ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ welcome. ಬನ್ನಿ, ಒಂದು ಹೊಸ ಗಾಡಿ ಬಂದಿದೆ ನೋಡೋಣ. ಇದು 2019 ಎಂಡು, 20 registration, single owner, white colour, white horse. ನೋಡಿ, ಇದು ಬಂದು LDI to VDI. ನಿಮಗೆ ನೋಡಿ ಗಾಡಿ ಸುತ್ತ ತೋರಿಸ್ಬಿಡ್ತೀನಿ ಫಸ್ಟು ಒಂದು ಸೈಟು ಎಲ್ಲ ತೋರಿಸ್ಬಿಟ್ಟು ಮತ್ತೆ ನಿಮಗೆ ಅದರ ಡೀಟೇಲ್ಸ್ ಏನೇನು ಗಾಡೀಲಿ ಏನೇನು ಫ್ಯೂಚರ್ ಇದೆ, ಏನೇನು ಫೀಚರ್ಸ್ ಮಾಡಿಸಿದ್ದಾರೆ ಎಲ್ಲನೂ ತೋರಿಸ್ತೀನಿ. ಬನ್ನಿ, ಒಂದು ರೌಂಡು ಒಳಗೆ ಎಲ್ಲ ಹೊರಗಡೆ ನೋಡಿಬಿಡಿ. ನೋಡಿ, ಟೈರು ಎಲ್ಲ ಹೊಸ ಟೈರೇ ಇರೋದು, ಗುಡ್ ಕಂಡೀಷನ್ ಇದೆ, ಹೊಸ ಟೈರ್ ಇದೆ. ಬನ್ನಿ, ಒಳಗಡೆ ಒಂದು ರೌಂಡ್ ಹಂಗೆ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ನಾಲ್ಕಕ್ಕೆ ನಾಲ್ಕು ಪವರ್ ವಿಂಡೋ ಇದೆ. ಎಲ್ಲ ಡ್ರೈವರ್ ಸೀಟ್ ಹತ್ರನೇ ನಿಮ್ಗೆ ಆಪ್ರೇಟ್ ಆಗುತ್ತೆ. ನೋಡಿ, ಕಿಲೋಮೀಟ್ರ್ ನೋಡ್ಕೊಂಬಿಡಿ. ಹಾಗೆ ನೋಡಿ, ಒಳಗೆ ಅಲ್ಲಿ ಇಂಟೀರಿಯರ್ ಎಲ್ಲ ತೋರಿಸ್ತೀನಿ. ನೋಡಿ, ಪವರ್ ವಿಂಡೋ ಅಲ್ಲೂ ಇದೆ, ಲೆಫ್ಟ್ ಸೈಡಲ್ಲಿದೆ, ಹಿಂದ್ಗಡೆ ಇದೆ. ನಾಲ್ಕಕ್ಕೂ ನಾಲ್ಕು ಪವರ್ ವಿಂಡೋ ಮತ್ತು ಡ್ರೈವರ್ ಹತ್ರ ಆಪ್ರೇಟ್ ಆಗುತ್ತೆ. ಬನ್ನಿ, ಹಾಗೆ ಹಿಂದೆ ನೋಡೋಣ, ನಿಮಗೆ ಡಿಕ್ಕಿ ಸ್ಪೇಸ್ ಏನಿದೆ ಎಲ್ಲ ನೋಡೋಣ. ಇದು ಬಂದು ಡೀಸೆಲ್ ವೇರಿಯಂಟು. ಸೊ ಡಿಕ್ಕಿ ಸ್ಪೇಸ್ ನಿಮಗೆ ಫ್ರೀಯೇ ಸಿಗುತ್ತೆ. CNG ಆದರೆ ಸ್ವಲ್ಪ ಕಮ್ಮಿ, ಡೀಸೆಲ್ ಇದಕ್ಕೆ ಸಿಗುತ್ತೆ. ನೋಡಿ, ಎಲ್ಲ ಒರಿಜಿನಾಲಿಟಿ ಇದೆ, ಯಾವುದೂ ಚೇಂಜಸ್ ಇಲ್ಲ. ಬಾನೆಟ್ ಆಗಲಿ ಯಾವುದೂ ಚೇಂಜಸ್ ಇಲ್ಲ. ಬನ್ನಿ, ಹಾಗೆ ಸ್ಟೆಪ್ನಿನೂ ತೋರಿಸ್ತೀನಿ. ನೋಡಿ, ಸ್ಟೆಪ್ನಿನೂ ಇದೆ, ಒಂದು 50% ಇದೆ. ಚೆನ್ನಾಗಿದೆ ಗಾಡಿ, ಯಾವುದೇ ಚೇಂಜಸ್ ಇಲ್ಲ. ನೋಡಿ, ಎಲ್ಲ ಒರಿಜಿನಾಲಿಟಿ ಇದೆ. ಬನ್ನಿ, ಹಾಗೆ ಮುಂದೆ ನಿಮಗೆ ಬಾನೆಟ್ ಓಪನ್ ಮಾಡಿ ಇಂಜನ್ ಸೆಕ್ಷನ್ ತೋರಿಸ್ತೀನಿ ಬನ್ನಿ. ನೋಡಿ, ಇಂಜನಲ್ಲಿ ಯಾವುದೇ ಚೇಂಜಸ್ಗಳಿಲ್ಲ. ನೋಡಿ, ಎಲ್ಲ ರೈಟ್ ಸೈಡ್ ಆಗಲಿ ಲೆಫ್ಟ್ ಸೈಡ್ ಆಗಲಿ. ನೋಡಿ, ಮುಂದೆ ಪಟ್ಟಿ ಎಲ್ಲ ಕಂಪ್ನಿ ಪೀಸೆ, ಯಾವುದು ಕಂಪ್ನಿ ಪೀಸ್ಗಳು ಯಾವುದು ಚೇಂಜಸ್ ಇಲ್ಲ, ಎಲ್ಲ ಒರಿಜಿನಾಲಿಟಿ ಇದೆ. ನೋಡಿ, ಬಾನೆಟ್ ಆಗಲಿ ಬಾನೆಟು ಯಾವುದು ಚೇಂಜ್ ಆಗಿಲ್ಲ, ಎಲ್ಲ ಒರಿಜಿನಾಲಿಟಿ ಇದೆ.
ಓಕೆ, ಬನ್ನಿ ಒಂದು ಸರಿ ವಿಸಿಟ್ ಮಾಡಿ. ಹಾಗೆ ಮರಿದೇನೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕ್ತಾ ಬೇರೆ ಬರ್ತಾ ಇರ್ತವೆ. ನೆಕ್ಸ್ಟ್ ವೀಡಿಯೋದಲ್ಲಿ CNG ಹೇಳ್ತೀನಿ.